ರಮಣಿ ಯೂನಿವರ್ಸಲ್ ಮೆಡಿಟೇಷನ್ ಚಾನೆಲ್ಗೆ ಸ್ವಾಗತ. ಇವತ್ತು ನಾಲ್ಕನೇ ಎಪಿಸೋಡು. ಇವತ್ತು ಕೃಷ್ಣನ ಉವಾಚ ಸ್ಟಾರ್ಟ್ ಆಗುತ್ತೆ. ಕೃಷ್ಣ ಏನ್ ಹೇಳ್ತಾನೆ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಅಂದ್ರೆ ನಮ್ಗೆ ಆ ಕೃಷ್ಣ ಸ್ಪೀಚ್ ಏನಿದೆ, ಆ ಮೋಟಿವೇಶನಲ್ ಸ್ಪೀಚು ತುಂಬಾ ಇಂಪಾರ್ಟೆಂಟು. ಮತ್ತೆ ಈ ಎರಡನೇ ಅಧ್ಯಾಯ ತುಂಬಾ ಮೈಲ್ ಸ್ಟೋನ್ ಕ್ರಿಯೇಟ್ ಆಗುವಂಥದ್ದು. ಈ ಎರಡನೇ ಅಧ್ಯಾಯದಿಂದಲೇ ನಮ್ಗೆ ತುಂಬಾ ಅಪ್ಲೈ ಆಗುವಂಥದ್ದು. ಬನ್ನಿ, ಯಾಕೆ ಟೈಮ್ ವೇಸ್ಟ್ ಮಾಡೋದು, ಇಳಿದು ಬಿಡೋಣ ಭಗವದ್ಗೀತೆಯಲ್ಲಿ. ನೀವೇನಾದ್ರೂ ನೋಡಿ ಈ ವಿಡಿಯೋ, ಮತ್ತೆ ನಾನು ಹೇಳ್ತೀನಿ, ಯಾರು ಸಾಧನೆ ಮಾಡಬೇಕು ಅಂತ ಅನ್ಕೊಂಡಿದಾರೋ ಅವ್ರು ಮಾತ್ರ ಪ್ಲೀಸ್ ಈ ವಿಡಿಯೋನ ನೋಡಿ. ನೀವು ನಾನು ಏನೇ ಆಗ್ಲಿ ನಾನು ಎಲ್ಲ ತ್ಯಜಿಸಿ ನಾನು ಮಾಡ್ತೀನಿ, ನಾನು ಸಾಧನೆ ಸಾಧಿಸ್ತೀನಿ ಅಂತ ಅನ್ಕೊಳ್ಳೋರ್ಗೆ ಮಾತ್ರನೇ ಈ ವಿಡಿಯೋ. ಬಿದ್ದಿರೋರು, ನನ್ನ ಕೈಲಿ ಆಗಲ್ಲ ಅಂತ ಅನ್ಕೊಂಡಿರೋರು, ಎದ್ದು ನಾನು ಮಾಡ್ತೀನಿ ಅಂತ ಅನ್ಕೊಂಡಿರೋರ್ಗೆ ಈ ವಿಡಿಯೋ. ಇವತ್ತು ತುಂಬಾ ಒಳ್ಳೆ ದಿನ, ಯಾಕಂದ್ರೆ ಕೃಷ್ಣನ ಉವಾಚ ಶುರು ಆಗ್ತಾ ಇದೆ ನನ್ನ ಎಪಿಸೋಡಲ್ಲಿ. ಕೃಷ್ಣಂ ವಂದೇ ಜಗದ್ಗುರುಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಕೃಷ್ಣ ಗುರುವೇ ನಮಃ. ಭಗವನ್ ಪರಮೇಶಾನ ಭಕ್ತಿರವ್ಯ ವಿಚಾರಿಣಿ ಪ್ರಾರಬ್ಧಂ ಭುಜ್ಯಮಾನಸ್ಯ ಕಥಂ ಭವತಿ ಹೇ ಪ್ರಭೋ ಪ್ರಾರಬ್ಧಂ ಭುಜ್ಯಮಾನೋ ಹಿ ಗೀತಾಭ್ಯಾಸಂ ಕರೋತಿ ಚೇ ಕ್ವಚಿತ್ ಸ್ಪರ್ಶಂ ನ ಕುರ್ವಂತಿ ನಳಿನೀದಲಂ ಅಂಬುವತ್. ಓಂ. ನನ್ನ ದೈವ ಗಣೇಶ ಮತ್ತು ಕೃಷ್ಣನ ಆಶೀರ್ವಾದದಿಂದ ಇದು ನನ್ನ ನಾಲ್ಕನೇ ಎಪಿಸೋಡು, ಎರಡನೇ ಅಧ್ಯಾಯ. ಯಾವ ಅಧ್ಯಾಯ ಬಂದು ಸಾಂಖ್ಯ ಯೋಗ ಅಂತ. ಇದು ಎರಡನೇ ಅಧ್ಯಾಯ ಭಗವದ್ಗೀತೆನಲ್ಲಿ ಬರೋದು. ಇದರಲ್ಲಿ ಮತ್ತೆ ಸಂಜಯ ಹೇಳ್ತಾನೆ. ಲಾಸ್ಟ್ ಅಲ್ಲಿ ನಾವು ಅಧ್ಯಾಯ ನಲ್ವತ್ತೊಂದನೇ ಶ್ಲೋಕ ಆ ಒಂದನೇ ಅಧ್ಯಾಯದಲ್ಲಿ ಎಂಡ್ ಮಾಡಿದ್ದು ಬಂದು ಅರ್ಜುನ ಬಂದು ಎಲ್ಲಾ ಧನಸ್ನ ಬಿಸಾಕಿ ಬಿಸಾಡಿ ಹೋಗಿ ಹಿಂಭಾಗದಲ್ಲಿ ಹೋಗಿ ಕೂತ್ಕೊಂಡ್ಬಿಡ್ತಾನೆ, ನನ್ನ ಕೈಲಾಗಲ್ಲ ಅಂತ ಅನ್ಬಿಟ್ಟು. ಇವಾಗ ಸಂಜಯ ಹೇಳ್ತಾ ಇದ್ದಾನೆ ಯಾರಿಗೆ? ಧೃತರಾಷ್ಟ್ರನಿಗೆ. ಹೀಗೆ ಕರುಣೆಯಿಂದ ವ್ಯಾಪ್ತನಾದ ಕಂಬನಿ ತುಂಬಿ ವ್ಯಾಕುಲ ಕಣ್ಣುಗಳುಳ್ಳವನಾದ ಶೋಕಿಸುತ್ತಿರುವ ಅರ್ಜುನನಲ್ಲಿ ಭಗವಾನ್ ಮಧುಸೂದನು ಹೀಗೆ ಹೇಳಿದನು. ನೋಡಿ, ಸ್ಟಾರ್ಟ್ ಆಯ್ತು. ನಿಜವಾಗ್ಲೂ ನನಗಂತೂ ತುಂಬಾ ಖುಷಿ ಆಗ್ತಾ ಇದೆ. ಇವಾಗಿಂದ ನನಗೆ ಒಳ್ಳೆ ಒಳ್ಳೆ ಇದು, ನಾವ್ ಏನಾದ್ರೂ ಮಾಡ್ಬೇಕು ಅಂತ ಅನ್ಕೊಂಡ್ರೆ ಇವತ್ತಿಂದ ಮೋಸ್ಟ್ಲಿ ನೀವು ಮಾಡೇ ಮಾಡ್ತೀರಾ. ಯಾಕಂದ್ರೆ ಇಂತಹ ಒಳ್ಳೆ ವಾಣಿಗಳನ್ನ ನೀವು ಕೇಳಿದ್ರೆ ಅದು ತುಂಬಾನೇ ಏನ್ ಹೇಳ್ಬೇಕು, ರೋಮಾಂಚನ. ಇದು ಯಾರಿಗೂ ಸಿಗಲ್ಲ. ಭಗವದ್ಗೀತೆ ಅನ್ನೋದು ಎಲ್ಲರಿಗೂ ಗೊತ್ತಿದೆ, ಆದ್ರೆ ಯಾರು ಡೀಪ್ ಆಗಿ ಹೋಗೋದಿಲ್ಲ. ಭಗವದ್ಗೀತೆ ಬಹಳಷ್ಟು ಕಡಿಮೆ ಜನ ಕೇಳೋದು. ನೀವಿವತ್ತು ಭಗವದ್ಗೀತೆ ಕೇಳ್ತಾ ಇದ್ದೀರಾ ಅಂದ್ರೆ ನಿಜವಾಗ್ಲೂ ನೀವು ಏನೋ ಸಾಧನೆ ಮಾಡ್ಬೇಕು ತಾನೇ ನೀವು ಹುಟ್ಟಿರ್ತೀರಾ, ಸಾಧನೆ ಮಾಡಿ ತೋರ್ಸೇ ತೋರಿಸ್ತೀರಾ ನೀವು. ಅರ್ ನೋಡಿ, ಐದು ಜನ ಪಾಂಡವರಲ್ಲಿ ಅರ್ಜುನನಿಗೆ ಯಾಕೆ ಶ್ರೀಕೃಷ್ಣ ಈ ಭಗವದ್ಗೀತೆನ ಹೇಳ್ಬೇಕು? ಇವತ್ತು ನಾನು ಭಗವದ್ಗೀತೆ ಹೇಳ್ತಾ ಇರೋದನ್ನ ನೀವು ಕೇಳ್ತಾ ಇದ್ದೀರಾ ಅಂದ್ರೆ ನೀವ್ ಯಾಕೆ ಕೇಳ್ಬೇಕು? ಇದೆಲ್ಲ ಕೋಇನ್ಸಿಡೆನ್ಸ್ ಅಲ್ಲ, ಏನೋ ಒಂದು ನೀವು ಸಾಧನೆ ಮಾಡ್ತೀರಾ, ಅದಕ್ಕೆ ನೀವು ಭಗವದ್ಗೀತೆ ಕೇಳ್ತಾ ಇದ್ದೀರಾ. ಎಷ್ಟೋ ಜನ ನಾನು ನೋಡಿದೀನಿ, ಭಗವದ್ಗೀತೆ ಮೇಲೆ ಯಾರಿಗೂ ಇಷ್ಟೊಂದು ಪ್ರೇಮ ಇರಲ್ಲ. ಏನೋ ಒಂದು ಸಾಧನೆ ಮಾಡ್ಬೇಕು ಅನ್ನೋರ್ಗೆ ಮಾತ್ರನೇ ಈ ಭಗವದ್ಗೀತೆ ರೀಚ್ ಆಗುತ್ತೆ. ಕೃಷ್ಣನೂ ಅಷ್ಟೇ, ನಾನು ಇದನ್ನ ಮಾಡ್ಬೇಕು ಅದನ್ನ ಮಾಡ್ಬೇಕು ಅಂತ ಅನ್ಕೊಂಡ್ರೆ ಯಾರಿಗೆ ರೀಚ್ ಮಾಡ್ಬೇಕೋ ಅವ್ರಿಗೇನೆ ರೀಚ್ ಮಾಡ್ತಾನೆ ಈ ವಾಣಿನ. ನಿಜವಾಗ್ಲೂ ಈ ಕೃಷ್ಣನ ಉವಾಚ ನಾನು ಶುರು ಮಾಡ್ತಾ ಇರೋದಕ್ಕೆ ಕೃಷ್ಣನ ನಾನು ಬೇಡ್ಕೊಂತಾ ಇದ್ದೀನಿ, ಈ ನಿಮ್ಮ ವಾಣಿನ ನಾನು ಜನರಿಗೆ ನೀವು ಹೇಳಿದಂತೆ ನಾನು ತಲುಪಿಸೋ ಹಾಗೆ ಮಾಡಿ, ಸರಳ ಒಂದು ವಾಕ್ಯದಲ್ಲಿ ನಾನು ತಲುಪಿಸೋ ಹಾಗೆ ಮಾಡಿ ಅಂತ ನಾನು ಕೃಷ್ಣನ ಬೇಡ್ಕೊಂತಾ ಇದ್ದೀನಿ. ಶ್ರೀಕೃಷ್ಣ ಹೇಳ್ತಾ ಇದ್ದಾನೆ, ಭಗವಂತ ಹೇಳಿದನು, ಹೇ ಅರ್ಜುನ, ನಿನಗೆ ಈ ಯುದ್ಧಾರಂಭದ ಈ ವಿಷಮ ಸಮಯದಲ್ಲಿ ಇಂತಹ ಮೋಹವು ಯಾವ ಕಾರಣದಿಂದ ಉಂಟಾಯಿತು? ಈ ಮೋಹ ಏನಕ್ಕೆ ಬಂತು ನಿನಗೆ ಅಂತ ಕೇಳ್ತಾ ಇದ್ದಾನೆ. ನಾವಿವಾಗ ನಮ್ಮವ್ರನ್ನೇ ಸುತ್ಕೊಂಡಿರ್ತೀವಿ, ಅವ್ರು ಹೇಳ್ತಾರೆ ಬೇಡ ಮಾಡ್ಬೇಡ, ನಾನು ಹೇಳಿದ್ಮೇಲೆ ಏನಕ್ಕೆ ಮಾಡ್ತೀಯಾ, ಮಾಡ್ಬೇಡ ಅಂತ. ನಮ್ಗೇನೋ ಒಂದು ಉತ್ತೇಜನ ಮಾಡಬೇಕು ಅಂತ ಮಾಡೋಕ್ಕಾಗಲ್ಲ. ಆವಾಗ ನನಗೆ ಅಯ್ಯೋ ನಾನೇನೋ ಮಾಡಬೇಕು ತೋರಿಸ್ಬೇಕು ಅಂತ ಅನ್ಕೊಂಡಿದ್ನಲ್ಲ, ಬೇಡ ಅಂದ್ಬಿಟ್ರಲ್ಲ. ನನಗೆ ನಾನೇ ಅವಕಾಶಗಳನ್ನ ನಾನು ಇವಾಗ ಆಪರ್ಚುನಿಟಿಗಳನ್ನ ಸುಮ್ಮನೆ ಆಪರ್ಚುನಿಟಿ ಹೆಂಗ್ ಬರುತ್ತೆ? ನೀವು ಏನಾದರೂ ಒಂದು ಟ್ಯಾಲೆಂಟ್ ತೋರಿಸ್ಕೊಂಡ್ರೆ ತಾನೇ ಆಪರ್ಚುನಿಟಿ ಬರುತ್ತೆ. ನೀವು ಚೆನ್ನಾಗಿ ಡ್ಯಾನ್ಸ್ ಮಾಡಿದರೆ ನಿಮಗೆ ಡ್ಯಾನ್ಸ್ ಒಬ್ಬ ಈ ಹುಡುಗಿ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಳೆ ಅಂತ ಹೇಳಿ ಟೀಚರ್ಸ್ ಬಂದು ನಿಮ್ಮನ್ನೇ ಚೆಕ್ ಮಾಡಿ ನಿಮ್ಮನ್ನ ತಗೊಂತಾರೆ, ಈ ಹುಡುಗಿ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ಲು ಮೊನ್ನೆ ಅಂತ ಟ್ಯಾಲೆಂಟ್ ಶೋನಲ್ಲಿ ಅದು ಇದು ಅಂತ ಹೇಳಿ. ಯಾರು ಚೆಸ್ನ ಆಡ್ತಾ ಇರ್ತಾರೋ ಅವರು ಈ ಹುಡುಗ ತುಂಬ ಚೆನ್ನಾಗಿ ಚೆಸ್ ಮಾ ಆಡ್ತಾನೆ ಅಂತ ಹೇಳಿ ಚೆಸ್ ಟೂರ್ನಮೆಂಟ್ಗೆ ಆ ಹುಡುಗನ್ನೇ ಕರ್ಕೊಂಡು ಹೋಗ್ತಾರೆ. ಸೊ ಹೀಗೆ ಆಪರ್ಚುನಿಟಿಗಳು ನಾವು ಯಾವುದ್ರಲ್ಲಿ ನಾವು ಕರೆಕ್ಟಾಗಿರ್ತೀವಿ ಅದರಲ್ಲಿ ನಾವು ಮುಂದೆ ಹೋಗ್ತಾ ಇರಬೇಕು. ಯಾರಾದರೂ ಆಗಲ್ಲ ಅಂತ ಅನ್ಕೊಂಡು ನಾವು ಕೂತ್ಕೊಂಡ್ಬಿಟ್ರೆ ಯಾವತ್ತೂ ನಾವು ಸಾಧನೆ ಮಾಡ್ಲಿಕ್ಕೆ ಆಗೋದೇ ಇಲ್ಲ. ನಿನಗೆ ಯಾಕಿಂತ ಡೌಟ್ ಬಂತು ನಿನಗೆ ಅಂತ ಕೇಳ್ತಾನೆ. ಇದು ಶ್ರೇಷ್ಠ ಪುರುಷರಿಂದ ಆಚರಿಸಿದ ಸ್ವರ್ಗವನ್ನು ಕೊಡದಿರುವ ಮತ್ತು ಕೀರ್ತಿಕಾರಕವೂ ಅಲ್ಲ. ನಿನಗೇನು ಸ್ವರ್ಗ ಸಿಗೋದಿಲ್ಲ, ನಿನಗೆ ನರಕ ಸಿಗುತ್ತೆ ಸ್ವರ್ಗ ಸಿಗುತ್ತೆ ಅನ್ನೋದೆಲ್ಲ ಇಲ್ಲ. ಶ್ರೇಷ್ಠ ಪುರುಷರು ಅದು ಯುದ್ಧದಲ್ಲಿ ಯುದ್ಧ ಮಾಡ್ಬೇಕೇ ಹೊರತು ನನ್ನ ಕೈಲಾಗಲ್ಲ ಅನ್ನೋ ಹಾಗೆ ಹೇಳಿತನಲ್ಲ ಹೋಗಿ ಕೂತ್ಕೊಳ್ಳಲ್ಲ, ಇದು ನಿನಗೆ ಶ್ರೇಯಸ್ಕರ ಅಲ್ಲ ಅಂತ ಹೇಳಿ ಶ್ರೀಕೃಷ್ಣ ಹೇಳ್ತಾನೆ. ಒಂದು ಯೋಧನಿಗೆ ಇದು ಶ್ರೇಯಸ್ಸಲ್ಲ ಅಂತ ಹೇಳ್ತಾ ಇರ್ತಾನೆ. ಹೇ ಪಾರ್ಥ, ನಪುಂಸತ್ವವನ್ನು ಅಂದ್ರೆ ಅವನು ನೈನ್ ಆಗಿರ್ತಾನೆ ಅಂದ್ರೆ ನಪುಂಸತ್ವ ಹೊಂದ್ಕೊಂಡು ಡ್ಯಾನ್ಸ್ ಮಾಡಿರ್ತಾನಲ್ಲ ಒಂದು ವರ್ಷ, ಯಾರು ಅರ್ಜುನ, ಅದಕ್ಕೆ ಅದ್ರ ಕೋಪ ಬಂದಿರುತ್ತೆ ಕೃಷ್ಣನಿಗೆ. ಆ ನಪುಂಸತ್ವ ಇಲ್ಲಿ ಬಂದಿದ್ಯಾ ನೀನು ಯುದ್ಧ ಮಾಡೋ ಟೈಮಲ್ಲಿ, ಅದನ್ನ ಬಿಟ್ಟು ಹೊಂದಬೇಡ, ನಪುಂಸತ್ವವನ್ನು ಹೊಂದಬೇಡ, ನಿನಗೆ ಇದು ಉಚಿತವಲ್ಲ. ಹೇ ಪರಂತಪ, ಹೃದಯದ ತುಚ್ಛವಾದ ಈ ದೌರ್ಬಲ್ಯವನ್ನು ತ್ಯಜಿಸಿ ಯುದ್ಧಕ್ಕಾಗಿ ಎದ್ದಿ ನಿಲ್ಲು.
ನೋಡಿ, ಇದು ಕೃಷ್ಣನ ಕೃಷ್ಣನು ಅರ್ಜುನನ್ಗೆ ಹೇಳ್ತಾ ಇದ್ದಾನೆ ಅಂತ ನನಗೆ ನಿಜವಾಗ್ಲೂ ಅನ್ನಿಸ್ತಾ ಇಲ್ಲ. ನಿಮಗೆ ಹೇಳ್ತಾ ಇರೋದು, ಮತ್ತೆ ನಾನು ನಿನಗೆ ಹೇಳ್ತಾ ಇರೋದು, ನಿಮಗೆ ಹೇಳ್ತಾ ಇರೋದು. ನನಗಿಂತ ಚಿಕ್ಕವರಾಗಿದ್ರೆ ನಾನು ನಿನಗೆ ಅಂತ ಹೇಳ್ತೀನಿ, ನನಗಿಂತ ದೊಡ್ಡವರಾಗಿದ್ರೆ ನಿಮಗೆ ಅಂತ ತಿಳ್ಕೊಳ್ಳಿ, ಆಯ್ತಾ? ನೋಡಿ, ಇದು ನಿಮಗೆ, ನೀವಿವತ್ತು ನೋಡ್ತಾ ಇದ್ದೀರಾ ಅಂದ್ರೆ ಅದು ನನ್ನ ಕೈಲಿ ಆಗಲ್ಲ ಅಂತ ಹೇಳಿ ನೀವು ಬಿಟ್ಟಿರೋಂತಹ ಕೆಲಸಗಳನ್ನ ಸ್ಟಾರ್ಟ್ ಮಾಡಿ ಈಗ ಇವತ್ತಿಂದ. ಯಾಕಂದ್ರೆ ನನ್ನ ಕೈಲಿ ಆಗಲ್ಲ ಅಂತ ಇದು ನಿಮ್ಗೆ ಇದು ಶೋಭಿಸೋದಿಲ್ಲ. ಎದ್ದೋಳು ಸಾಕು. ಶ್ರೇಷ್ಠರು ಕರೇಜ್ ಕರೇಜ್ ಇಟ್ಕೊಂಡು ಎದ್ದೋಳು. ಇಂಥ ಟೈಮಲ್ಲಿ ನಿದ್ದೆ ಮಾಡೋದಲ್ಲ. ನೀವು ಭೂಮಿಗೆ ಬಂದ್ಮೇಲೆ ಇಲ್ಲಿ ಯುದ್ಧ ಮಾಡೋದಲ್ಲ. ನಾವು ಒಂದು ಮನುಷ್ಯ ಭೂಮಿಗೆ ಬಂದ್ಮೇಲೆ ನಾವು ಏನಾದರೂ ಒಂದು ಸಾಧನೆ ಮಾಡಿನೇ ಹೋಗ್ಬೇಕು. ನಮ್ಮ ಕಡೆ ನಮ್ಗೊಂದು ಟ್ಯಾಲೆಂಟ್ ಇರುತ್ತೆ, ಅದನ್ನ ನಾವು ಎಕ್ಸ್ಪ್ಲೇನ್ ಮಾಡಿ, ಅದನ್ನ ನಾವು ತೋರಿಸಿ, ನಮ್ಮ ಫುಲ್ ಪೊಟೆನ್ಷಿಯಲ್ ನಾವು ಜೀವನ ಮಾಡಿ, ನಾವು ಮೀನಿಂಗ್ಫುಲ್ ಲೈಫು, ಇನ್ನೊಬ್ಬರಿಗೆ ಒಂದು ಮಾದರಿಯಾಗಿ ನಾವು ಸಾಯ್ಬೇಕು. ಏನ್ ಸತ್ವಿ, ಏನ್ ಮಾಡಿದ್ವಿ, ಆರಾಮಾಗಿ ಕೂತ್ಕೊಂಡ್ವಿ, ಆರಾಮಾಗಿ ಹೋದ್ವಿ ಅನ್ನೋ ಥರ ಇರ್ಬಾರ್ದು. ಯಾವುದೋ ಒಂದು ಕೆಲ್ಸದಲ್ಲಿ ಸಿಕ್ಬಿಡ್ತು, ಆ ಕೆಲ್ಸದಲ್ಲೇ ಇಪ್ಪತ್ತೈದು ವರ್ಷ ಒಂದೇ ಕಡೆ ಕೂತ್ಕೊಂಡು ಒಂದೇ ಕಡೆ ಕೆಲಸ ಮಾಡ್ಕೊಂಡು ಮುಗ್ದೋಯ್ತು, ಮುಗೀತು, ಆ ಥರ ಇರಬಾರ್ದು. ಎಷ್ಟು ಜನಕ್ಕೆ ಆಗುತ್ತೋ ಅಷ್ಟು ಜನಕ್ಕೆ ಹೆಲ್ಪ್ ಮಾಡಬೇಕು. ನಿಮ್ಮ ಕಡೆಯಿಂದ ಎಷ್ಟು ಜನಕ್ಕೆ ನೀವು ಆ ನೀವು ನಿಮ್ಮ ಕಡೆಯಿಂದ ಏನಾದರೂ ಒಂದು ಕೊಡುಗೆ ಏನಾದರೂ ಒಂದು ಕೊಡುಗೆ ಮಾಡಬೇಕು. ಎಷ್ಟೋ ಜನಕ್ಕೆ ನೀವು ಒಂದು ಮಾದರಿಯಾಗಿ ನಿಂತ್ಕೋಬೇಕು, ಎಷ್ಟೋ ಜನಕ್ಕೆ ಹೆಲ್ಪ್ ಮಾಡಬೇಕು. ದಾನ ಧರ್ಮ ಇದೆಲ್ಲ ನಿಮ್ಮ ಕೈಲಾಗತ್ತೆ. ನೀವೇ ಒಂದು ನಿಂತ್ಕೊಂಡ್ಬಿಡ್ಬೇಕು. ನಾನೇ ಲೀಡರು, ಬೆಸ್ಟ್ ಲೀಡರ್, ಮೋಟಿವೇಶನ್ನು, ನನ್ನ ಹಿಂದೆ ನೀವು ಬನ್ನಿ ಅಂತ ಹೇಳಬೇಕೇ ಹೊರತು, ನಾವು ಮುಂದೆ ನುಗ್ಬೇಕೇ ಹೊರತು ನನ್ನ ಕೈಲಾಗಲ್ಲ ಅಂತ ಹೇಳಿ ನಾವು ಕೂತ್ಕೊಬಲ್ಲ, ನನ್ಗಾಗ್ಲಿಲ್ಲ ಅದು ಮಾಡೋದಕ್ಕೆ ಅಂತಲ್ಲ. ಸ್ಟಾರ್ಟ್ ಮಾಡಿ, ಇವತ್ತಿಂದ ಸ್ಟಾರ್ಟ್ ಮಾಡಿ. ಅರ್ಜುನ ಉವಾಚ, ಇವಾಗ ಅರ್ಜುನ ಹೇಳ್ತಾ ಇದ್ದಾನೆ ಕೃಷ್ಣನಿಗೆ. ಇದು ನಾಲ್ಕನೇ ಒಂದು ಶ್ಲೋಕ ಆಗಿರುತ್ತೆ ಅಧ್ಯಾಯ ಎರಡರಲ್ಲಿ. ಹೇ ಮಧುಸೂದನ, ಯುದ್ಧದಲ್ಲಿ ನಾನು ಭೀಷ್ಮ ಪಿತಾಮಹರ ಮತ್ತು ದ್ರೋಣಾಚಾರ್ಯರ ವಿರುದ್ಧ ಬಾಣಗಳಿಂದ ಹೇಗೆ ಯುದ್ಧ ಮಾಡಲಿ? ಏಕೆಂದರೆ ಅರಿಸೂದನನೇ, ಅವರಿಬ್ಬರು ಪೂಜನೀಯರು. ಇವರಿಬ್ಬರು ದ್ರೋಣಾಚಾರ್ಯರು ಪೂಜನೀಯರೇ, ಪಿತಾಮಹರು ನನಗೆ ಪೂಜನೀಯರೇ. ನಾನು ಬಾಣ ತೆಗೆದು ಅವ್ರ ಮೇಲೆ ನಾನು ಯಾಕೆ ಬಾಣ ಬಿಡ್ಲಿ ಅಂದ್ರೆ, ನಾವು ಎಷ್ಟೋ ಸಲ ನಮ್ ದೊಡ್ಡವ್ರಿಗೆ ನಾವು ಯಾಕೆ ಎದುರು ಮಾತಾಡ್ಬೇಕು, ನನಗೆ ಮಾತಾಡಕ್ಕಾಗಲ್ಲ, ಅವ್ರು ಏನ್ ಅನ್ಕೋತಾರೆ ಅದೇ ಆಗ್ಲಿ ಅಂತ ಹೇಳಿ ನಾವು ಬಿಟ್ಬಿಟ್ಟಿರ್ತೀವಿ. ನಾವು ಕನ್ವಿನ್ಸ್ ಮಾಡ್ಬೋದು ಅವ್ರನ್ನ, ಅವ್ರನ್ನ ನಾವು ಮುಂದೆ ಬಂದು ನಮ್ಮ ಟ್ಯಾಲೆಂಟ್ನ ನಾವು ತೋರಿಸಿ ನಾವು ಸಾಧನೆ ಮಾಡಿ ಅವ್ರಿಗೆ ಅವ್ರ ಕಡೆಯಿಂದ ನಾವು ಬೇಷ್ ಅಂತ ಅನ್ನಿಸ್ಕೋಬೇಕು. ಸಾಧನೆ ಮಾಡಿರೋ ಪ್ರತಿಯೊಬ್ಬರನ್ನೂ ಹೋಗಿ ಕೇಳಿ, ಅವ್ರ ತಂದೆ ತಾಯಿಗೆ ಅವ್ರ ಅವರ ಒಂದು ವೀಕ್ನೆಸ್ಸು ಸ್ಟ್ರೆಂತು ಎಲ್ಲ ಗೊತ್ತಿರೋದಿಲ್ಲ, ಅವ್ರು ತೋರಿಸ್ಕೊಂಡಿರಲ್ಲ ಜಾಸ್ತಿ. ನೀವು ಹೇಳಿ ಅವ್ರು ಏನಾದ್ರೂ ಒಂದು ಸಾಧನೆ ಮಾಡಿದ್ಮೇಲೆ ಅವ್ರ ಖುಷಿ ನೋಡಿ ಎಷ್ಟು ಖುಷಿಯಾಗಿರುತ್ತೆ. ಎಲ್ಲರಿಗೂ ನೀವೇ ನಿಂತ್ಕೋತೀರಾ, ನೀವು ಒಂದು ಅವ್ರಿಗೆ ಧೈರ್ಯ ಬಂದ್ಬಿಡುತ್ತೆ, ಅಬ್ಬಾ ಇವರು ನಿಜವಾಗ್ಲೂ ಯಾವ್ದ್ರಲ್ಲೂ ಒಂದು ಸಾಧನೆ ಮಾಡಿದಾಳೆ, ಸಾಧನೆ ಮಾಡಿದಾನೆ ಅಂತ ಹೇಳಿ ಅವರೇ ನಿಮ್ಗೆ ಪ್ರೋತ್ಸಾಹ ಮಾಡ್ತಾರೆ. ನಿಮ್ಮ ಟ್ಯಾಲೆಂಟ್ನ ನೀವು ತೋರಿಸ್ಬೇಕಾಗತ್ತೆ. ಆದ್ರೆ ಇಲ್ಲಿ ದೊಡ್ಡವ್ರಿಗೆ ನಾನು ಹೇಗೆ ನಾನು ಬಾಣ ಬಿಡ್ಲಿ ಅಂತ, ನೀವು ಸಾಯಿಸೋದು ಬಾಣ ಬಿಡೋದು ಅಂತ ಅನ್ಕೋಬೇಡಿ. ದೊಡ್ಡವ್ರನ್ನ ನಾನು ಹೇಗೆ ಎದುರಿಸ್ಬೇಕು, ನಿಮ್ಮ ಟ್ಯಾಲೆಂಟ್ನ ನೀವು ತೋರಿಸ್ಕೊಡಿ, ಆಪರ್ಚುನಿಟಿನಲ್ಲಿ ನಾನು ಮಾಡ್ಕೊಡ್ತೀನಿ ಅಂತ ಕನ್ವಿನ್ಸ್ ಮಾಡಿ ಅಂತ ನಾನು ಹೇಳ್ತಾ ಇರೋದು. ಅದಕ್ಕಾಗಿ ಈ ಮಹಾನುಭಾವರಾದ ಗುರು ಜನರನ್ನು ಕೊಲ್ಲದೆ ನಾನು ಈ ಲೋಕದಲ್ಲಿ ಭಿಕ್ಷೆ ಬೇಡಿ ತಿನ್ನುವುದು ಶ್ರೇಯಸ್ಕರವೆಂದು ಭಾವಿಸುತ್ತೇನೆ. ನಾನು ಭಿಕ್ಷೆ ಆದ್ರೂ ಬೇಡಿ ತಿಂತೀನಿ, ಆದ್ರೆ ಈ ಗುರುಗಳನ್ನ ಮತ್ತೆ ಹಿರಿಯರನ್ನ ನಾನು ಸಾಯಿಸೋದಕ್ಕೆ ಹೋಗೋದಿಲ್ಲ. ಏಕೆಂದರೆ ಗುರುಜನರನ್ನು ಕೊಲ್ಲುವುದರಿಂದ ಈ ಲೋಕದಲ್ಲಿ ರಕ್ತದಿಂದ ತೊಯ್ದಿರುವ ಅರ್ಥ ಮತ್ತು ಕಾಮರೂಪಿ ಭೋಗಗಳನ್ನು ಭೋಗಿಸುವುದಿಲ್ಲ. ನಾನು ಇವ್ರನ್ನೆಲ್ಲ ಕೊಂದು ಯಾವ ಕಾಮರೂಪಿ ಭೋಗಗಳನ್ನು ನಾನು ಆ, ಅನುಭವಿಸ್ಬೇಕು ಅಂತ ಹೇಳಿ ಆ, ಅರ್ಜುನ ಹೇಳ್ತಾ ಇದ್ದಾನೆ. ಇದು ಬಂದು ಏಳನೇ ಒಂದು ಶ್ಲೋಕ. ಆರನೇ ಶ್ಲೋಕದಲ್ಲಿ ನಾನು ಅವ್ರನ್ನಿಬ್ಬರನ್ನೂ ಸಾಯಿಸೋದಿಲ್ಲ ಅಂತ ಹೇಳೋದು. ಮತ್ತೆ ಈ ಏಳನೇ ಶ್ಲೋಕದಲ್ಲಿ ಹೀಗೆ ಕಾಮರೂಪಿ ನನ್ನ ಭೋಗಗಳನ್ನ ನಾನು ಭೋಗಿಸೋದಿಲ್ಲ, ಇವ್ರನ್ನೆಲ್ಲ ಸಾಯಿಸಿ ನಾನು, ಇದು ನನಗೆ ಶ್ರೇಯಸ್ಸಲ್ಲ, ಭಿಕ್ಷೆ ಆದ್ರೂ ಬೇಡಿ ನಾನು ತಿಂತೀನಿ, ಅದನ್ನೇ ನಾನು ಶ್ರೇಯಸ್ಸು ಅಂತ ಅನ್ಕೋತೀನಿ ಹೊರತು ಇಂತಹ ಒಂದು ಪಾಪದ ಕೆಲಸ ನಾನು ಮಾಡೋದಿಲ್ಲ ಅಂತ ಹೇಳಿ ಕೃಷ್ಣನಿಗೆ ಆ ನೇರ ಒಂದು ಕಡ್ಡಿ ಮುರಿದಂಗೆ ಹೇಳ್ಬಿಡ್ತಾ ಇದ್ದಾನೆ ಅದು ಕೃಷ್ಣನಿಗೆ. ಇವಾಗ ಇನ್ನೊಂದು ಮಾತ ಹೇಳ್ತಾ ಇದ್ದಾನೆ, ಯುದ್ಧ ಮಾಡುವುದು ಅಥವಾ ಮಾಡದಿರುವುದು ಇವೆರಡರಲ್ಲಿ ಯಾವುದು ಶ್ರೇಷ್ಠವೆಂಬುದನ್ನು ನಾನು ಅರಿಯೆನು. ನನಗೆ ಗೊತ್ತು, ಇವಾಗ ಯುದ್ಧ ಮಾಡ್ಬೇಕು ಅಂತ ಬಂದ್ಬಿಟ್ಟಿದ್ದೀನಿ, ಎಲ್ಲ ನಾನು ಯುದ್ಧಕ್ಕೆ ಅಂತಾನೆ ಎಲ್ಲ ನಾನು ಆ ಪಡ್ಕೊಂಡಿದ್ದೀನಿ, ಎಲ್ಲ ಬಾಣಗಳನ್ನ ಮತ್ತೆ ಎಲ್ಲ ವಿದ್ಯೆಗಳನ್ನ ನಾನು ಪಡ್ಕೊಂಡಿದ್ದೀನಿ. ಆದ್ರೆ ಇಂಥ ಟೈಮಲ್ಲಿ ಯುದ್ಧ ಮಾಡ್ಬೇಕಾ ಮಾಡ್ಬಾರ್ದಾ ಅನ್ನೋ ಕನ್ಫ್ಯೂಷನ್ ಸ್ಟೇಟಲ್ಲಿ ಇದ್ದೀನಿ. ತುಂಬಾ ಜನ ಕನ್ಫ್ಯೂಷನ್ ಸ್ಟೇಟಲ್ಲಿ ಇರ್ತಾರೆ. ಅವರು ಡಾಕ್ಟರ್ ಆಗ್ಬೇಕಾ, ನಾನು ಇಂಜಿನಿಯರ್ ಆಗ್ಬೇಕಾ, ಇಲ್ಲ ನಾನು ಡ್ಯಾನ್ಸರ್ ಆಗ್ಬೇಕಾ, ನಾನು ಸಿಂಗರ್ ಆಗ್ಬೇಕಾ, ನಾನು ಕ್ರಿಕೆಟರ್ ಆಗ್ಬೇಕಾ, ಇಲ್ಲ ಫುಟ್ಬಾಲ್ಗೆ ಹೋಗ್ಬೇಕಾ, ಹೀಗೆ ತುಂಬಾ ಕನ್ಫ್ಯೂಷನ್ಸ್ ಇರುತ್ತೆ. ನೀವು ಚೂಸ್ ಮಾಡೋದ್ರಲ್ಲಿ ನಿಮ್ಗೆ ಕನ್ಫ್ಯೂಷನ್ಸ್ ಇರುತ್ತೆ. ಮತ್ತೆ ನೀವು ಅವರ ಇವರೇ ಒಂದು ತಗೋತಾ ಇರ್ತೀರಾ, ಏನೋ ಅವ್ರು ಹೇಳಿದ್ದನ್ನು ಕೇಳ್ತಾ ಇರ್ತೀರಾ, ಇವ್ರು ಹೇಳಿದ್ದನ್ನು ಕೇಳ್ತಾ ಇರ್ತೀರಾ. ನಾ ನಾನ್ ಹೇಳ್ತೀನಿ, ನಾನಾಗೆ ನಾನೊಂದು ಟೀಚರ್ ಆಗ್ಬೇಕು ಅನ್ನೋದು ನನಗೆ ಇರ್ಲಿಲ್ಲ, ನನಗೆ ಏನೋ ಬೇರೆ ಆಗ್ಬೇಕು ಅನ್ನೋದೇ ಆಸೆ ಇತ್ತು. ಬಟ್ ಅದು ಅವಕಾಶಗಳು ಬರ್ಲಿಲ್ಲ. ತುಂಬಾ ಒಂದು ಫೈಟ್ ಮಾಡಿ ಏನೋ ಒಂದು ಆಗ್ಬಿಡ್ತೀವಿ, ಮತ್ತೆ ನಾವು ಒಂದು ಜೀವನ ಸಾಗಿಸ್ಕೊಂಡು ಹೋಗ್ತಾ ಇರ್ತೀವಿ. ಆದ್ರೆ ನಮ್ಮ ಒಂದು ಟ್ಯಾಲೆಂಟ್ನ ನಾವು, ಪ್ಯಾಷನ್ನ ನಾವು ಫಾಲೋ ಮಾಡಬೇಕು. ಅದು ನಾನು ಇವಾಗ ಯೂಟ್ಯೂಬಲ್ಲಿ ಕೂತ್ಕೊಂಡು ನಾನು ಫಾಲೋ ಮಾಡ್ತಾ ಇದ್ದೀನಿ. ಅವಕಾಶಗಳು ಸಿಕ್ಕಿದ್ರೆ ನಿಜವಾಗ್ಲೂ ನನಗೆ ಬೇಕಾಗಿರುವಂತಹದ್ದೆಲ್ಲಾನು ನನಗೆ ಸಿಗುತ್ತೆ, ಕೃಷ್ಣ ಕೊಡ್ತಾನೆ. ನಾನು ಮುಂದೆ ಹೋಗ್ತಾ ನಾನು ನಾನೇ ಟ್ರೈ ಮಾಡ್ತಾ ಇದ್ದೀನಿ ಈ ಒಂದು ಪ್ರಾಬ್ಲಮ್ಗಳಲ್ಲಿ, ನಾನೇ ಒಂದು ಟ್ರೈ ಮಾಡ್ತಾ ಇರ್ಬೇಕಾದ್ರೆ ನೀವ್ ಯಾಕೆ ಆಗೋದಿಲ್ಲ, ನಿಮ್ ಕೈಲಿ ಆಗೇ ಆಗುತ್ತೆ. ಅರ್ಥ ಆಯ್ತಾ?
ನನಗೆ ಕನ್ಫ್ಯೂಷನ್ ಸ್ಟೇಟ್ ಇದೆ, ನಾನು ನಾನು ಯುದ್ಧ ಮಾಡ್ಬೇಕಾ ಯುದ್ಧ ಮಾಡಬಾರ್ದಾ, ನಾನು ಫೇಸ್ ಮಾಡ್ಬೇಕಾ ನಾನು ಫೇಸ್ ಮಾಡಬಾರ್ದಾ, ನಾನು ಇದನ್ನ ತಗೋಬೇಕಾ ನಾನು ಅದನ್ನ ತಗೋಬೇಕಾ ಅನ್ನೋದೆಲ್ಲಾನು ಒಂದು ಕನ್ಫ್ಯೂಷನ್ ಸ್ಟೇಟ್ಗೆ ಬಂದಿರುವಂತಹ ಅರ್ಜುನ. ಅಥವಾ ಅವರನ್ನು ನಾವು ಗೆಲ್ಲುವೆವು, ನಮ್ಮನ್ನು ಅವರು ಗೆಲ್ಲುವರೋ, ಅವ್ರು ನನ್ನ ಗೆಲ್ತಾರ ಇಲ್ಲ ನಾವು ಅವ್ರನ್ನ ಗೆಲ್ತೀವೋ ನಮಗೆ ಗೊತ್ತಿಲ್ಲ ಎಂಬುದು ಅರಿಯೆವು. ಅಲ್ಲದೆ ಯಾರನ್ನು ಕೊಂದು ನಾವು ಜೀವಿಸಿರಲು ಇಷ್ಟಪಡುವುದಿಲ್ಲವೋ ಅವರೇ ನಮ್ಮ ಆತ್ಮೀಯರಾದ ಧೃತರಾಷ್ಟ್ರನ ಪುತ್ರರು ನಮ್ಮ ಎದುರು ಪ್ರತಿಸ್ಪರ್ಧಿಗಳಾಗಿ ನಿಂತಿದ್ದಾರೆ. ಅವರೇ ನಮ್ಮ ಎದುರುಗಡೆ ನಿಂತಿದ್ದಾರೆ. ಯಾರನ್ನ ನಾವು ಕೊಲ್ಬಾರ್ದು ಅಂತ ಅನ್ಕೋತೀವೋ ಅವರೇ ಎದುರುಗಡೆ ನಿಂತಿದ್ದಾರೆ. ಅವ್ರನ್ನ ನಾನು ಕೊಲ್ಲೋ ಅಂತಹ ಒಂದು ಸಮಯ ಬಂದಿದೆ. ಈಗ ನಾನು ಕೊಲ್ಬೇಕಾ ಕೊಲ್ಬಾರ್ದಾ, ಯುದ್ಧ ಮಾಡ್ಬೇಕಾ ಯುದ್ಧ ಮಾಡಬಾರ್ದಾ, ಅವ್ರು ನಮ್ಮನ್ನ ಸಾಯಿಸ್ತಾರ ನಾವು ಅವ್ರನ್ನ ಸಾಯಿಸ್ತೀವ, ಅದೆಲ್ಲ ನನಗೆ ಗೊತ್ತಿಲ್ಲ, ನನಗೆ ಬೇಕಾಗಿಲ್ಲ ಅನ್ನೋದನ್ನ ಇಂಡೈರೆಕ್ಟ್ ಆಗಿ ಕೃಷ್ಣನಿಗೆ ಹೇಳ್ತಾ ಇದ್ದಾನೆ. ಆದ್ದರಿಂದ ಹೇಡಿತನ ರೂಪಿ ದೋಷದಿಂದ ನಷ್ಟವಾಗಿರುವ ಸ್ವಭಾವವುಳ್ಳವನು ಹಾಗೂ ಧರ್ಮದ ವಿಷಯದಲ್ಲಿ ಮೋಹಿತ ಚಿತ್ತನಾಗಿರುವ ನಾನು ನಿನ್ನಲ್ಲಿ ಪ್ರಾರ್ಥಿಸುತ್ತೇನೆ. ಈ ಒಂದು ಅರ್ಜುನ ಒಂದು ಡೈಲಾಗ್ ಏನ್ ಹೇಳ್ತಾ ಇದ್ದಾನೆ ಕೃಷ್ಣನಿಗೆ, ನಾವೆಲ್ಲರೂ ಕೃಷ್ಣನಿಗೆ ಹೇಳ್ಬೇಕು, ಆ, ನಾನು ಕನ್ಫ್ಯೂಷನ್ ಸ್ಟೇಟ್ ಅಲ್ಲಿ ಇದ್ದೀನಿ, ನಾನೊಂದು ಸಾಧನೆ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ, ನಾನು ನಾಳೆ ಬೆಳಗ್ಗೆಯಿಂದಾನೇ ಎದ್ದು ಮೂರುವರೆಗೆ ನಾಲ್ಕು ಗಂಟೆಗೆ ಎದ್ದು ನಾನು ಇದನ್ನೆಲ್ಲ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ, ಏನಾದ್ರೂ ಒಂದು ಸಾಧನೆ ಮಾಡ್ಬೇಕು ಅಂದ್ರೆ ಅದನ್ನ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ. ಈಗ ನನಗೆ ಮಾಡ್ಬೇಕೋ ಬೇಡೋ, ನಾನು ಇದ್ರಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ, ನಾನು ಒಂದ್ರಲ್ಲಿ ಆ, ಸಿಕ್ಕಾಕೊಂಡು ನರಳ್ತಾ ಇದ್ದೀನಿ, ಈಗ ನನಗೆ ಕನ್ಫ್ಯೂಷನ್ ಸ್ಟೇಟು, ನನಗೆ ಇಂತಹ ಒಂದು ಹೇಡಿತನ ಬಂದಿದೆ ಅಂತ ನನಗೂ ಗೊತ್ತು, ಆದ್ರೆ ನಾನು ಒಂದು ಯೋಧ, ಅದು ನಾನು ದೊಡ್ಡ ಯೋಧ, ನನ್ಗೆ ಗೊತ್ತಿದೆ ನನಗೆ ಇದು ಹೇಡಿತನ ಇದು ಅಂತ. ಆದ್ರೆ ಈ ಗುರು ಹಿರಿಯರನ್ನ ನಾನು ಮತ್ತೆ ನನ್ನ ಸಹೋದರಗಳನ್ನೇ ನಾನು ಸಾಯಿಸಿ ನಾನು ಏನ್ ಮಾಡ್ಲಿ ಅಂತ ಹೇಳಿ ಶ್ರೀಕೃಷ್ಣನ್ಗೆ ಹೇಳ್ತಾನೆ. ಇಂತಹ ಒಂದು ಕನ್ಫ್ಯೂಷನ್ ಸ್ಟೇಟಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ನೀನ್ ನನಗೆ ದಾರಿ ತೋರ್ಸು. ಯಾರು? ಕೃಷ್ಣನಿಗೆ ಹೇಳ್ತಾ ಇದ್ದಾನೆ, ನೀನ್ ನನಗೆ ದಾರಿ ತೋರ್ಸು ಅಂತ ಕೈ ಮುಗಿತಾ ಇದ್ದಾನೆ. ಪ್ರಾರ್ಥಿಸುತ್ತೇನೆ, ನಿಶ್ಚಯವಾಗಿ ಶ್ರೇಯಸ್ಕರವಾದ ಸಾಧನೆಯನ್ನು ನನಗಾಗಿ ಹೇಳು. ನಾನು ಈ ಭೂಮಿಗೆ ಬಂದ್ಮೇಲೆ ಏನ್ ನಾನು ಸಾಧನೆ ಮಾಡ್ಬೇಕು ಅಂತ ನನಗೆ ಹೇಳು ಅಂತ. ನೀವು ನಿಮ್ಗೆ ನಾನು ಹೇಳ್ತಾ ಇರೋದು, ನೀವು ಈ ಭೂಮಿ ಮೇಲೆ ಬಂದ್ಮೇಲೆ ನಿಮ್ಗೆ ಅಂತ ಏನಿದೆ, ನಿಮ್ ಕಡೆಯಿಂದ ಏನ್ ನೀವು ಮಾಡ್ತೀರಾ, ನಿಮ್ದು ಟ್ಯಾಲೆಂಟು, ನಿಮ್ದು ಒಂದು ಸಾಧನೆ, ಒಂದು ಅವಾರ್ಡ್ಸು, ಅದೆಲ್ಲ ನೀವು ಸಾಧನೆ ಮಾಡ್ಬೇಕು ಅಂದ್ರೆ ನಿಮ್ಗೆ ಯಾವ್ದು ಶ್ರೇಯಸ್ಕರ ಅನ್ನೋದನ್ನ ನೀವು ಕೃಷ್ಣನಿಗೆ ಕೇಳ್ತಾ ಇರೋ ಹಾಗೆ ಅದಕ್ಕೆ ಚೈತನ್ಯ ಕೊಡು, ಒಂದು ಮೋಟಿವೇಶನ್ ನನಗೆ ನೀವು ಆ ಕೊಡು, ಆ ಬೋಧನೆ ಕೊಡು, ನನಗೆ ಆ ಶಕ್ತಿ ಕೊಡು, ಆ ಆ ಚೈತನ್ಯ ಕೊಡು, ನನ್ನಲ್ಲಿ ನಾನು ಮುಂದೆ ಬರ್ತೀನಿ ಅಂತ ಹೇಳಿ ನೀವು ಕೃಷ್ಣನಿಗೆ ಕೇಳೋ ಹಾಗೆ, ಅರ್ಜುನ ಕೇಳ್ತಾ ಇದ್ದಾನಲ್ಲ ಹೀಗೆ, ಹಾಗೆ ನೀವು ಕೃಷ್ಣನಿಗೆ ಕೇಳೋ ಹಾಗೆ. ಪ್ರತಿ ಸಲ ನಾನು ಭಗವದ್ಗೀತೆ ಈ ಅರ್ಜುನ ಮಾತುಗಳು ನೋಡ್ತಾ ಇರುವಾಗ ನಾನೇ ಅರ್ಜುನ ಅಂತ ಅನ್ಕೊಂಡು ನಾನೇ ಕೃಷ್ಣನಿಗೆ ಕೇಳ್ಕೊಂತಾ ಇದ್ದೀನಿ ಅನ್ನೋ ಹಾಗೆ ನಾನು ಕೇಳ್ಕೊತೀನಿ ಪ್ರತಿ ಸಲ. ನನ್ಗೆ ನಿಜವಾಗ್ಲೂ ತುಂಬಾ ತುಂಬಾ ಖುಷಿ ಆಗುತ್ತೆ ನನಗೆ ಈ ಭಗವದ್ಗೀತೆ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಇರ್ಬೇಕಾದ್ರೆ.
ನಾನು ನಿನ್ನ ಶಿಷ್ಯನಾಗಿದ್ದೇನೆ, ಕಂಪ್ಲೀಟ್ ಆಗಿ ನಾನು ನಿನಗೆ ಸರೆಂಡರ್ ಆಗಿದ್ದೀನಿ. ಯೂನಿವರ್ಸ್ಗೆ ನೀವು ಸರೆಂಡ್ ಆಗ್ಬಿಡಿ. ನನ್ಗೆ ಗೊತ್ತಿರೋ ಹಾಗೆ ಯೂನಿವರ್ಸ್ ಯಾರು? ಕೃಷ್ಣ. ನಾನು ಕೃಷ್ಣನ್ನೇ ನಾನು ಯೂನಿವರ್ಸ್ ಅಂತ ನಾನು ಭಾವಿಸಿರೋದು. ಸೊ ಕೃಷ್ಣನಿಗೆ ಕಂಪ್ಲೀಟ್ ಆಗಿ ಸರೆಂಡರ್ ಆಗ್ಬಿಡಿ. ನನ್ನ ಕಡೆಯಿಂದ ನಾನು ನಾನು ಏನು ಸಾಧನೆ ಮಾಡಬೇಕು, ನಿನಗೆ ನಾನು ಕಂಪ್ಲೀಟ್ ಆಗಿ ಸರೆಂಡರ್ ಆಗಿದ್ದೀನಿ, ನನಗೆ ಯಾವುದು ಶ್ರೇಯಸ್ಕರ ನನಗೆ ನೀನು ಹೇಳು ಅಂತ ಹೇಳಿ ಅರ್ಜುನ ಕೃಷ್ಣನಿಗೆ ಹೇಳ್ತಾ ಇದ್ದಾನೆ. ಆದುದರಿಂದ ನಿನ್ನಲ್ಲಿ ಶರಣಾಗಿರುವ ನನಗೆ ಉಪದೇಶವನ್ನು ಮಾಡು. ನಾನು ನಿನಗೆ ಶರಣಾಗಿದ್ದೀನಿ, ಇಂತಹ ಕನ್ಫ್ಯೂಷನ್ ಸ್ಟೇಟಲ್ಲಿ ನನಗೆ ಉಪದೇಶ ಮಾಡು ಅಂತ ಹೇಳಿ ಅರ್ಜುನ ಕೃಷ್ಣನಿಗೆ ಸರೆಂಡರ್ ಆಗ್ಬಿಟ್ಟಿದ್ದಾನೆ. ನಾವು ನಾನು ಹೇಳ್ತೀನಿ, ನಾವು ಎಷ್ಟೋ ಒಂದು ಪರಿಸ್ಥಿತಿ ಸಂದರ್ಭಗಳಲ್ಲಿ ನಾವು ಸರೆಂಡರ್ ಆಗ್ಬಿಡೋದೇ ವಾಸಿ. ನೋಡಪ್ಪ, ನಾನು ಯಾರೂ ಒಪ್ತಾ ಇಲ್ಲ, ನಾನು ಎಲ್ಲರನ್ನೂ ಎದುರಿಸ್ಬೇಕು ಇವಾಗ, ನನಗೆ ಯಾವುದು ನನಗೆ ಇದು ಕರೆಕ್ಟ್ ಅಂತ ಅನ್ನಿಸ್ತಾ ಇದೆ, ಅವ್ರಿಗೆ ಅದೆಲ್ಲ ಕರೆಕ್ಟ್ ಅಂತ ಅನ್ನಿಸ್ತಾ ಇದೆ, ನಾನು ಏನು ಮಾಡ್ಬೇಕು ನನಗೆ ಗೊತ್ತಿಲ್ಲ, ನಾನು ಕಂಪ್ಲೀಟಾಗಿ ನಾನು ನಿನಗೆ ಸರೆಂಡರ್ ಆಗಿದ್ದೀನಿ, ನನಗೆ ಯಾವುದು ಶ್ರೇಯಸ್ಕರ ಅನ್ನೋದನ್ನ ನೀನು ತಿಳಿಸ್ಕೊಡು ಅಂತ ಹೇಳಿ ನೀವು ಯೂನಿವರ್ಸ್ಗೆ ನೀವು ಕಂಪ್ಲೀಟಾಗಿ ಸರೆಂಡರ್ ಆಗ್ಬಿಡಿ. ಹೇಳ್ತೀನಿ, ಯೂನಿವರ್ಸೇ ನಿಮ್ಗೊಂದು ದಾರಿ ತೋರಿಸುತ್ತೆ. ಅಂದರೆ ಕೃಷ್ಣನೇ ನಿಮಗೆ ಒಂದು ದಾರಿ. ಇವಾಗಲೇ ನೀವು ಭಗವದ್ಗೀತೆ ನೋಡ್ತಾ ಇದ್ದೀರಾ ಅಂದಮೇಲೆ ನಿಮಗೆ ದಾರಿ ತೋರಿಸೋ ಅಂತಹ ಒಂದು ಆ ಸ್ಟಾರ್ಟ್ ಆಗ್ಬಿಟ್ಟಿದೆ. ಕೃಷ್ಣನ ಒಂದು ಆಶೀರ್ವಾದ ನಿಮ್ಮಲ್ಲಿದೆ, ಅದಕ್ಕೆ ನೀವು ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ಅದಕ್ಕೆ ಈ ಭಗವದ್ಗೀತೆ ಸಾರವನ್ನು ನೀವು ಕೇಳ್ತಾ ಇದ್ದೀರಾ. ಏಕೆಂದರೆ ಪೃಥ್ವಿಯಲ್ಲಿ ಶತ್ರುರಹಿತವಾದ ಧನ ಧಾನ್ಯ ಸಮೃದ್ಧವಾದ ರಾಜ್ಯ ದೊರೆತರೂ ಅಥವಾ ದೇವತೆಗಳ ಒಡೆತನವನ್ನು ಪಡೆದರೂ ನನ್ನ ಇಂದ್ರಿಯಗಳನ್ನು ಸೊರಗಿಸುತ್ತಿರುವ ಈ ಶೋಕವನ್ನು ದೂರ ಮಾಡಬಲ್ಲ ಯಾವ ಉಪಾಯವೂ ನನಗೆ ಕಾಣುವುದಿಲ್ಲ. ನಾನು ತುಂಬ ಬೇಜಾರಾಗ್ಬಿಟ್ಟಿದ್ದೀನಿ, ನಾನು ತುಂಬ ಸೋತ್ ಬಿಟ್ಟಿದ್ದೀನಿ, ನನಗೆ ಏನು ಬೇಕು ನನಗೆ ಕೇಳಕ್ಕಾಗ್ತಾ ಇಲ್ಲ, ನನ್ನ ಜೀವನದಲ್ಲಿ ನಾನು ಮುಂದೆ ಬರಬೇಕು, ಈ ಒಂದು ದುಃಖದಿಂದ ನಾನು ಆಚೆ ಬರಬೇಕು, ನಾನೊಂದು ಕಟ್ಟುಪಾಡಲ್ಲಿ ಸಿಕ್ಕಾಕೊಂಡಿದ್ದೀನಿ, ನಾನು ಹೇಗೆ ನಾನು ಈ ಶೋಕದಿಂದ ಆಚೆ ಬರಬೇಕು ನಂಗೆ ಗೊತ್ತಾಗ್ತಾ ಇಲ್ಲ, ನನಗೆ ಅಂತಹ ದಾರಿ ಯಾವುದಾದ್ರೂ ಇದ್ರೆ ನನಗೆ ತೋರಿಸು ಅಂತ ಹೇಳಿ ಆ ಅರ್ಜುನ ಕೃಷ್ಣನಿಗೆ ಕೇಳ್ಕೊಂತಾ ಇದ್ದಾನೆ. ನಿಜವಾಗ್ಲೂ ನೀವೂ ಇದೇ ಪರಿಸ್ಥಿತಿನಲ್ಲಿದ್ರೆ ಇದು ನಿಮಗೆ ಮಾಡಿದ್ದೆ, ಹೇಳಿ ಮಾಡಿರುವಂಥದ್ದು, ಪ್ರತಿ ಮನುಷ್ಯನಿಗೂ ಈ ಭಗವದ್ಗೀತೆ ಹೇಳಿ ಮಾಡಿರುವಂಥದ್ದು, ನನಗೆ ಅಂತಲ್ಲ. ಎಷ್ಟೋ ಜನ ಜೀವನದಲ್ಲಿ ಭಗವದ್ಗೀತೆನ ಇಟ್ಕೊಂಡು ಸಾಧನೆ ಮಾಡಿರೋರೇ ಜಾಸ್ತಿ. ತುಂಬಾ ಜನ ಭಗವದ್ಗೀತೆ ಏನು ಅಂತ ಗೊತ್ತಿಲ್ಲ. ಇವತ್ತಿಂದ ನೀವು ನಿಜವಾಗ್ಲೂ ಏನಾದ್ರೂ ಒಂದು ಸಾಧನೆ ಮಾಡೇ ಮಾಡಿತೀರಾ ಅನ್ನೋ ನಂಬಿಕೆ ನನ್ಗಿದೆ. ಈ ತರ ಒಂದು ಕನ್ಫ್ಯೂಷನ್ ಮತ್ತೆ ಒಂದು ದುಃಖದ ಪರಿಸ್ಥಿತಿಯನ್ನು ಕೃಷ್ಣನಿಗೆ ಹೇಳಿ ಅವನು ಸರೆಂಡರ್ ಆಗ್ತಾ ಇದ್ದಾನೆ. ಸಂಜಯ ಉವಾಚ ಹೇ ರಾಜ, ನಿದ್ರೆಯನ್ನು ಗೆದ್ದ ಅರ್ಜುನನನ್ನು ಅಂತರ್ಯಾಮಿ ಭಗವಾನ್ ಶ್ರೀಕೃಷ್ಣನಲ್ಲಿ ಹೀಗೆ ಹೇಳಿ, ನಾನು ಯುದ್ಧ ಮಾಡುವುದಿಲ್ಲ ಎಂದು ಸ್ಪಷ್ಟವಾಗಿ ತಿಳಿಸಿ ಸುಮ್ಮನಾದನು. ಇದನ್ನೆಲ್ಲ ಹೇಳ್ಬಿಟ್ಟು ಸ್ಪಷ್ಟವಾಗಿ ಹೇಳ್ಬಿಟ್ಟು ನನ್ನ ಕೈಲಿ ಆಗ್ತಾ ಇಲ್ಲ, ನಾನು ಯುದ್ಧ ಮಾಡೋದಿಲ್ಲ. ನಾವ್ ಎಷ್ಟೋ ಸಲ ನಾವ್ ಹೇಳ್ತೀವಿ ನನ್ಗೆ ಈ ದುಃಖ ಬಂದ್ಬಿಟ್ಟಿದೆ. ತುಂಬಾ ಜನ ಓವರ್ ಥಿಂಕಿಂಗ್ ಮಾಡ್ತಾರೆ, ಡಿಪ್ರೆಷನ್ಗೆ ಹೊಟ್ಟೋಗ್ಬಿಡ್ತಾರೆ. ಆ ಏನಾದ್ರೂ ನಮ್ಗೆ ಸಿಗ್ಲಿಲ್ಲ ಅಂತ ಹೇಳಿದ್ರೆ ನಾವು ಡಿಪ್ರೆಷನ್ಗೆ ಹೋಗ್ತೀವಿ. ನಮ್ ಕೈಲಿ ಆಗ್ತಾ ಇಲ್ಲ ಅಂದ್ರೆ ನಾವು ಸೋತೋಗ್ಬಿಡ್ತೀವಿ. ರೆಸ್ಪಾನ್ಸಿಬಿಲಿಟಿ ಅಂತ ತಲೆ ಮೇಲೆ ಹೊತ್ಕೊಂಡ್ಬಿಟ್ಟಿರ್ತೀವಿ. ಅಯ್ಯೋ, ಈ ರೆಸ್ಪಾನ್ಸಿಬಿಲಿಟಿನೆಲ್ಲ ನಾವು ಹೊತ್ಕೊಂಡು ಮುಂದೆ ಹೋಗ್ಬೇಕಲ್ಲ ಅಂತ ಎಷ್ಟೋ ಜನ ಸಾಲಗಳಲ್ಲಿ ಸಿಕ್ಕಾಕೊಂಡ್ಬಿಟ್ಟಿರ್ತಾರೆ. ಈ ಸಾಲದಿಂದ ಆಚೆ ಹೇಗ್ ಬರ್ಬೇಕು ಅನ್ನೋದೇ ಗೊತ್ತಿರೋದಿಲ್ಲ. ನಾನ್ ನಿಜ ಹೇಳ್ತೀನಿ, ಸಾಲದಿಂದ ಆಚೆ ಬರ್ಬೇಕು ಅಂದ್ರೆ ನಿಮ್ ಕೈಲೇ ಆಗೋದು. ನೀವೇನಾದ್ರೂ ಸಾಧನೆ ಮಾಡ್ಬೇಕು ಅಂತ ಅನ್ಕೊಂಡಿದ್ರೆ ನಿಮ್ ಕೈಲೇ ಆಗೋದು. ನೀವೇನಾದ್ರೂ ಎಕ್ಸಾಮ್ ಪಾಸ್ ಮಾಡ್ಬೇಕು ಅನ್ಕೊಂಡಿದ್ರೆ ನಿಮ್ ಕೈಲೇ ಆಗೋದು. ನೀವೇನಾದ್ರೂ ಆ, ತೋರ್ಸ್ಬೇಕು ಎಲ್ಲಾರ್ಗು ಪ್ರಪಂಚಕ್ಕೆ ಅಂತ ಅನ್ಕೊಂಡಿದ್ರೆ ಅದು ನಿಮ್ ಕೈಲೇ ಆಗೋದು, ಯಾರ ಕೈಲೂ ಆಗಲ್ಲ. ಆದ್ರೆ ಇಲ್ಲಿನೂ ಅರ್ಜುನನು ಅಷ್ಟು ಒಂದು ಆ ಆ ಧನುರ್ಧಾರಿ ಧನುಸ್ಸನ್ನೇ ಬಿಸಾಡಿ ನನ್ನ ಕೈಲಿ ಆಗಲ್ಲ ಅಂತ ಹೇಳಿ ಕೂತ್ಕೊಂಡ್ಬಿಡ್ತೀವಿ. ಎಷ್ಟೋ ಜನ ಡಿಪ್ರೆಷನ್ಗೆ ಹೋಗಿರ್ತೀರಾ, ಓವರ್ ಥಿಂಕಿಂಗ್ ಹೋಗಿರ್ತೀರಾ, ಕನ್ಫ್ಯೂಷನ್ ಸ್ಟೇಟು ಅರ್ಜುನನ್ ತರ ಕೂತ್ಕೊಂಡಿದೆ. ಇದು ಸಂಜೆಯ ಬಂದು ಧೃತರಾಷ್ಟ್ರನಿಗೆ ಈ ತರ ಅರ್ಜುನ ಹೇಳ್ಬಿಟ್ಟು ಕೃಷ್ಣನಿಗೆ ಹಿಂಗೆ ಆ, ಸ್ಪಷ್ಟವಾಗಿ ತಿಳಿಸ್ಬಿಟ್ಟ, ನನ್ನ ಕೈಲಿ ಆಗಲ್ಲ ಅಂತ ಹೇಳಿ ಆ, ಹೇಳ್ಬಿಡ್ತಾನೆ. ನೋಡಿ, ನಾನು ಒಂಬತ್ತು ಶ್ಲೋಕಗಳನ್ನ ನಾನು ಮುಗಿಸಿದ್ದೀನಿ. ಲಾಸ್ಟ್ ಒಂದು ಹತ್ತನೇ ಶ್ಲೋಕನ ನಾನು ತಗೋತೀನಿ. ಈ ಕೃಷ್ಣನ ಒಂದು ಎರಡನೇ ಒಂದು ಇದು ಬಂದು ನೆಕ್ಸ್ಟ್ ಎಪಿಸೋಡಲ್ಲಿ ಹೇಳ್ತೀನಿ. ಈ ಎಪಿಸೋಡಲ್ಲಿ ಲಾಸ್ಟ್ ಶ್ಲೋಕನ ನಾನು ತಗೊಂತಾ ಇದ್ದೀನಿ, ಅಂದ್ರೆ ಟೆಂತ್ ಶ್ಲೋಕನ ನಾನು ತಗೋತಾ ಇದ್ದೀನಿ. ಹೇ ಭರತವಂಶಿ ಧೃತರಾಷ್ಟ್ರ, ಅಂತರ್ಯಾಮಿ ಭಗವಾನ್ ಶ್ರೀ ಕೃಷ್ಣನು ಎರಡೂ ಸೈನ್ಯಗಳ ಮಧ್ಯದಲ್ಲಿ ಶೋಕಿಸುತ್ತಿರುವ ಈ ಅರ್ಜುನನಿಗೆ ನಗುತ್ತಿರುವವನಂತೆ ಈ ಮಾತುಗಳನ್ನು ಹೇಳಿದನು. ನನಗೆ ಏನು ಕಾಣ್ತಿಲ್ಲ ಅಂತ ಹೇಳಿ ಕಂಪ್ಲೀಟ್ ಆಗಿ ಸರೆಂಡರ್ ಆಗ್ಬಿಟ್ಟಿದ್ದಾನೆ. ಎಲ್ಲ ಇಟ್ಬಿಟ್ಟು ಸರೆಂಡರ್ ಆಗ್ಬಿಟ್ಟು ಕೃಷ್ಣನಿಗೆ ನನ್ನ ಕೈಲಾಗಲ್ಲ ಅಂತ ಹೇಳ್ಬಿಡ್ತಾ ಇದ್ದಾನೆ. ಇದನ್ನ ಸಂಜೆಯ ಬಂದು ಧೃತರಾಷ್ಟ್ರನಿಗೆ ಹೇಳ್ತಾ ಇದ್ದಾನೆ. ಈ ತರ ಎಲ್ಲರ ಮಧ್ಯದಲ್ಲಿ ಈ ಕಡೆ ಆ ಕಡೆ ಮಧ್ಯದಲ್ಲಿ ತಗೊಂಡೋಗಿ ನಿಲ್ಸು ಅಂತ ಹೇಳಿರ್ತಾನೆ. ಆ ಮಧ್ಯದಲ್ಲಿ ನಿಂತ್ಕೊಂಡು ಈ ತರ ಬಿಟ್ಬಿಟ್ಟಿದ್ದಾನೆ. ಆವಾಗ ಶ್ರೀಕೃಷ್ಣ ರಿಯಾಕ್ಷನ್ ಏನಿದೆ ಅಂದ್ರೆ, ನೀವು ಶ್ರೀಕೃಷ್ಣ ಯಾವಾಗ್ಲೂ ನಗ್ತಾ ಇರ್ತಾನಲ್ಲ, ಹಾಗೆ ನಗು ಮುಖ ಉಳ್ಳ ಶ್ರೀಕೃಷ್ಣ ಅರ್ಜುನನಿಗೆ ನಗು ನಗುತ್ತಾ ಏನೋ ಒಂದು ಹೇಳಕ್ಕೆ ಹೊರಟಿದ್ದಾನೆ ಅಂತ ಹೇಳಿ ಆ ಸಂಜಯ ಹೇಳ್ತಾ ಇದ್ದಾನೆ. ನಾನು ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ, ಯಾಕಂದ್ರೆ ಹತ್ತು ಶ್ಲೋಕಗಳನ್ನ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ ಅಧ್ಯಾಯ ಎರಡರಲ್ಲಿ. ನಿಜವಾಗ್ಲೂ ಇದು ತುಂಬಾ ರೋಮಾಂಚನವಾದದ್ದು. ಅಧ್ಯಾಯ ಎರಡು ಏನಿದೆ, ನಮ್ಮನ್ನ ನಾವೇ ನಾವು ಕಂಡ್ಕೊಳ್ಳೋ ಅಂತಹ ಒಂದು ಅಧ್ಯಾಯ. ಇದನ್ನ ನೀವು ಮಿಸ್ ಮಾಡಬೇಡಿ. ಯಾಕಂದರೆ ನಿಜವಾಗ್ಲೂ ನೀವೇನಾದರೂ ಒಂದು ಸಾಧನೆ ಮಾಡಬೇಕು ಅಂದರೆ ನನ್ನ ಈ ಮೆಡಿಟೇಷನ್ ಚಾನಲಲ್ಲಿ, ಏನಪ್ಪ ಮೆಡಿಟೇಷನ್ ಚಾನಲಲ್ಲಿ ಇವೆಲ್ಲ ಹೇಳ್ತಾ ಇದ್ದಾರೆ, ಮೋಟಿವೇಶನ್ ಮಾಡಬೇಕು ಅನ್ನೋದೇ ನನ್ನ ಇಷ್ಟ. ಧ್ಯಾನ ಎಲ್ಲ ಬರುತ್ತೆ ಇದರಲ್ಲಿ, ಧ್ಯಾನನೂ ಬರುತ್ತೆ, ನಮ್ಮನ್ನು ನಾವೇ ಕಂಡ್ಕೊತೀವಿ. ಇವಾಗ ನಾವು ಮೆಡಿಟೇಷನ್ ಯಾಕೆ ನಾವು ಮಾಡೋದು? ನಮ್ಮನ್ನು ನಾವೇ ಕಂಡ್ಕೊಳ್ಳೋದು ಅಲ್ವಾ? ಧ್ಯಾನ ಯಾವ ಯಾವಾಗ ಮಾಡೋದು? ನಮ್ಮನ್ನು ನಾವೇ ಕಂಡ್ಕೊಳ್ಳೋದು. ಈ ಭಗವದ್ಗೀತೆ ಏನಿದೆ ಅದನ್ನು ನಾವು ನಮ್ಮನ್ನು ನಾವೇ ಕಂಡ್ಕೊಳ್ಳೋದು ಅನ್ನೋದನ್ನ ನಾನು ಹೇಳ್ತೀನಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ, ನಾನು ಎಕ್ಸ್ಪ್ಲೇನ್ ಮಾಡಿರೋ ಅಂತಹ ಒಂದು ಶೈಲಿ ನಿಮಗೆ ಇಷ್ಟ ಆಗಿದ್ರೆ, ನಿಮಗೆ ಅರ್ಥ ಆಗಿದ್ರೆ ನಿಜವಾಗ್ಲೂ ಲೈಕ್ ಮಾಡಿ. ಲೈಕ್ಸ್ ಅಂತೂ ಬ ಕೊಡೋದೇ ಇಲ್ಲ ನೀವು, ಬಹಳ ಕಡಿಮೆ ಲೈಕ್ಸ್ ಕೊಡ್ತೀರಾ. ನೀವು ಕೇಳೋದೇನೋ ಕೇಳ್ಬಿಡ್ತೀರಾ, ಲೈಕ್ ಕೊಡೋದಕ್ಕೆ ನಿಮಗೆ ಅಳು ಬರುತ್ತೆ. ಏನು ದುಡ್ಡು ಕೊಡೋಂಗಿಲ್ವಲ್ಲ, ಪ್ಲೀಸ್ ಲೈಕ್ ಕೊಡಿ. ನನಗಿನ್ನೂ ಸಬ್ಸ್ಕ್ರೈಬರ್ಸ್ ಬೇಕು, ಯಾಕಂದರೆ ವಾಚ್ ಟೈಮ್ ಅವರ್ಸ್ ಮುಗಿಬೇಕು ಅಂತಲೇ ನಾನು ಮಾಡ್ತಾ ಇರೋದು. ಕೃಷ್ಣನ ಒಂದು ಆಶೀರ್ವಾದದಿಂದ ನಾನು ಮಾಡ್ತಾ ಇದ್ದೀನಿ. ನಿಮ್ಗೇನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ನನ್ನ ವೀಡಿಯೋಸ್ನ ನೀವು ಕಂಟಿನ್ಯೂಸ್ ಕೇಳ್ತಾ ಇರಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಆಪ್ತ ಮಿತ್ರಗಳಿಗೆ ನಾನು ಕೇಳ್ಕೊಳ್ಳೋದಿಷ್ಟೇ, ಸಾಧನೆ ಮಾಡಿ, ನಿಜವಾಗ್ಲೂ ಸಾಧನೆ ಮಾಡಿ, ಸಾಧನೆ ಮಾಡಿ ತೋರಿಸಿ. ಈ ವಿಡಿಯೋಯಿಂದ ನಿಮ್ಗೇನಾದರೂ ಒಳ್ಳೇದಾಗಿದ್ರೆ ಇದಕ್ಕಿಂತ ಹೆಚ್ಚು ಒಂದು ಸಂತೋಷ ನನಗೆ ಬೇರೆ ಏನೂ ಇಲ್ಲ. ಇಷ್ಟೊತ್ತು ಕೇಳಿರೋದಕ್ಕೆ ಧನ್ಯವಾದಗಳು. ಮತ್ತೆ ಸಿಗ್ತೀನಿ ನಾನು ಇನ್ನೊಂದು ವಿಡಿಯೋನಲ್ಲಿ. ಧನ್ಯವಾದಗಳು.